ಇದೊಂದು ಇಂಪಾರ್ಟೆಂಟ್ ನ್ಯೂಸ್ ಇದು. ಇಷ್ಟೊಂದು ಜನ ಹಾಸ್ಟೈಲ್ ಆದ ಮೇಲೆ, ಇಷ್ಟೊಂದು ಜನ ಅಪ್ರೂವರ್ ಆದ ಮೇಲೆ ದರ್ಶನ್ಗೆ ಬೇರೆ ದಾರಿ ಇಲ್ಲ ಅಂತ ಕಾಣಿಸ್ತಾ ಇದೆ ಈ ಒಂದು ಕೇಸ್ನಲ್ಲಿ. 8 ಜನ ಎಸ್ ನಡೆದಿದ್ದು ನಿಜ ಅಂತ ಒಪ್ಕೊಂಡಾಯ್ತು. 8 ಜನ ಔಟ್ ಆಫ್ 17, 17 ಜನ ಆರೋಪಿಗಳ ಪೈಕಿ 8 ಜನ ದರ್ಶನ್ ಹೆಸರು ಹೇಳಿಬಿಟ್ಟಿದ್ದಾರೆ. ಎಸ್, ದರ್ಶನ್ ಹೊಡೆದಿದ್ದು ನಿಜ, ಅವರಿಂದಾನೇ ಇದಾಗಿದ್ದು, ದರ್ಶನ್ಗೆ ಬೇರೆ ದಾರಿ ಉಳ್ಕೊಂಡಿಲ್ಲ. 8 ಆರೋಪಿಗಳು ಆಲ್ರೆಡಿ CrPC 164 statement ಅನ್ನ ಕೊಟ್ಟಾಗಿದೆ. ಇಲ್ಲಿ ರಾಘವೇಂದ್ರ, ಪವನ್ ಸೇರಿ 4 ಆರೋಪಿಗಳು ಮೊದಲಿಗೆ 164 ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ತದನಂತರದಲ್ಲಿ ಇನ್ನುಳಿದ 4 ಜನ ಕೂಡ ಇದರಲ್ಲಿ ಹೇಳಿಕೆ ಕೊಟ್ಟಾಯಿತು. ಮುಂದೆ ಉಲ್ಟಾ ಹೊಡಿಬಹುದು ಅಂಥೇಳಿ ಪೊಲೀಸರ ಮುನ್ನೆಚ್ಚರಿಕೆ ಇದೆ. ಪೊಲೀಸ್ ವಿಚಾರಣೆ ನಿಜ ಒಪ್ಕೊಂಡಿದ್ದಾರೆ ಆರೋಪಿಗಳು. ಇಲ್ಲೇನಾಗ್ತಿದೆ ಅಂತ ಹೇಳಿದ್ರೆ ನೋಡಿ, ಮೊದಲಿಗೆ ಹೇಳಲ್ಲ, ಮೊದಲು ಈಗ ಏನಾಗುತ್ತೆ ಅಂತ ಹೇಳಿದ್ರೆ, ನೀವು ಯಾರನ್ನೇ ಕರ್ಕೊಂಡು ಒಂದು ಪಂಜರಕ್ಕೆ ಹಾಕಿ, ಪಂಜರಕ್ಕೆ ಹಾಕಿದಾಗ ಅದರ ಹಾರಾಟ ಚೀರಾಟ ಬಹಳ ಜೋರಾಗಿರುತ್ತೆ. ಯಾವುದಾದ್ರೂ ನೀವು ಕನ್ಸಿಡರ್ ಮಾಡಿದ್ರಲ್ಲಿ ಹಾರಾಟ ಚೀರಾಟ ಪರಚೋದು ಅದು ಜಾಸ್ತಿ ಇರುತ್ತೆ. ಒಂದಿನ ಕಳೆಯುತ್ತೆ, 2 ದಿನ ಕಳೆಯುತ್ತೆ, ಸುಸ್ತಾಗುತ್ತೆ ಅದು. ಮೂರನೇ ದಿನ ಇನ್ನೂ ಎಷ್ಟು ದಿನನಪ್ಪ ನಾನು ಈ ಪಂಜರದಲ್ಲಿ, ಎಲ್ಲಿಗೆ ಬಂದೆ ನಾನಿಲ್ಲಿ, ಯಾರಿಗೋಸ್ಕರ ಬಂದಿದ್ದೀನಿ, ಯಾರ ಕಾರಣಕ್ಕೋಸ್ಕರ ಬಂದಿದ್ದೀನಿ. ಇದು ಪೊಲೀಸ್ ಕಸ್ಟಡಿಗೆ ಬಂದ ಪ್ರತಿಯೊಬ್ಬ ಆರೋಪಿಗೂ ಕಾಡುವಂತಹ, ನಾವು ನೋಡುವಂತಹ ಒಂದು ವಿಷಯ ಇದು. ಬಂದುಬಿಡ್ತಾರೆ ಕಸ್ಟಡಿಗೆ, ಕರ್ಕೊಂಡು ಬಂದ್ಬಿಟ್ಟಿರ್ತಾರೆ. ಹೊಡಿತಾರೋ ಬಡಿತಾರೋ ಬೇರೆ ವಿಚಾರ ನಮಗೆ ಗೊತ್ತಿಲ್ಲ, ನಾವು ಕಣ್ಣಲ್ಲಿ ನೋಡಿದರೆ ಮಾತಾಡ್ಬೇಕು ನಾವು ಅಲ್ವಾ. ಆದರೆ ಈ ಆರೋಪಿಗಳ ಮನಸ್ಥಿತಿ ಇರುತ್ತಲ್ಲ, ಯಾರಿಂದ ಶುರುವಾಯಿತು ಅಂತ ತಮ್ಮಲ್ಲಿ ತಾವೇ ಒಂದು ಪಾಯಿಂಟ್ ಇಟ್ಕೊಳ್ತಾರೆ. Point number 1. Point number 2, ಈ ಪ್ರಕರಣದಿಂದ ನನಗೇನು ಅಂತ, ಇನ್ನು ಮುಂದಕ್ಕೂ ನನಗೆ ಲಾಭ ಇದೆಯಾ ಈ ಪ್ರಕರಣದಿಂದ? ಇಲ್ಲ. ಮುಂದಕ್ಕೆ ನನಗೇನು ಕಾದಿದೆ? ಜೈಲು, ಶಿಕ್ಷೆ, 5 ವರ್ಷ ಆಗುತ್ತೋ, 7 ವರ್ಷ ಆಗುತ್ತೋ, 10 ಆಗುತ್ತೋ, ಜೀವಾವಧಿ ಆಗುತ್ತೋ ಗೊತ್ತಿಲ್ಲ. ಹಾಗಿದ್ದಾಗ ನಾನು ಬಾಯಿ ಬಿಟ್ಬಿಟ್ಟಾದರೂ ಸರಿ ಶಿಕ್ಷೆನಾದರೂ ಕಡಿಮೆ ಮಾಡಿಕೊಳ್ಳೋಣ ಅಥವಾ ಶಿಕ್ಷೆನಾದರೂ ತಪ್ಪಿಸಿಕೊಳ್ಳೋಣ ಎನ್ನುವ ಒಂದು ಮೆಂಟಾಲಿಟಿಗೆ ಆರೋಪಿಗಳು ಬಂದ್ಬಿಡ್ತಾರೆ. ನೀವೆಷ್ಟೋ 6 ಅಡಿ ಇದ್ದರು, 5 ಅಡಿ ಇದ್ದರು, 7 ಅಡಿ ಇದ್ದರು, ಇಷ್ಟು ದಪ್ಪ ಇದ್ದ, ದಿನಕ್ಕೆ 4 ತಟ್ಟೆ ತಿಂತಿದ್ದ, ಅವನು ಗಟ್ಟಿಗ, ಅವನು ಗುಂಡಿಗೆ, ಏನೇ ಮಾತಾಡಿ, ಒಮ್ಮೆ ಪೊಲೀಸ್ ಕಸ್ಟಡಿಗೆ ಹೋಗ್ತಿರಲ್ಲ ಅಥವಾ ನೆಕ್ಸ್ಟು ಜೈಲಿಗೆ ಹೋಗ್ತಾರಲ್ಲ, ಅಲ್ಲಿಗೆ ಅರ್ಧ ತಂಡ ಹೊಡೆದು ಹೋಗ್ಬಿಡ್ತಾರೆ. ಇದರ ನಡುವೆ ಫ್ಯಾಮಿಲಿ ಪ್ರೆಷರ್ ಒಂದು ಕಡೆ ಶುರುವಾಗುತ್ತೆ. ಕೆಲವೊಮ್ಮೆ ಹೇಳ್ತಾರೆ ಪೊಲೀಸರು ಒಳ್ಳೆ ರೀತಿಯಲ್ಲಿ ಫ್ಯಾಮಿಲಿಯವ್ರನ್ನು ಮಾತನಾಡಿಸ್ಕೊಂಡು ಇವರನ್ನ ಕೂಡ ಒಂದು ಸಮ್ಮುಖದಲ್ಲಿ ಮಾತನಾಡಿಸೋ ಕೆಲಸಗಳಾಗ್ತವೆ ಅಂತ ಕೆಲವು ಪ್ರಕರಣದಲ್ಲಿ ಹೇಳ್ತಾರೆ. ಅದರ್ವೈಸ್ ಫ್ಯಾಮಿಲಿಯ ಅಳಲು ಈ ಥರ ಇದೆ. ಎಷ್ಟು ವರ್ಷ ನಿನಗೆ ಮಗ?
ಮಗಳು ಎಷ್ಟು ವರ್ಷದವಳು ನಿನಗಿರೋದು? ಅಣ್ಣ 3 ವರ್ಷ ಅಣ್ಣ. ಹಾಂ, ಮಗ 5 ವರ್ಷದ ಮಗ ಅಣ್ಣ. ಹ್ಞೂ, ನಿನಗೆ ಎಷ್ಟು ವರ್ಷ? ನನಗೊಂದು 30-35 ಆಯ್ತಣ್ಣ. ಹ್ಞೂ ಸರಿ, ಬೇಕಾ ನಿನಗಿದು? ಏನು ಮಾಡ್ತೀಯ ಮಕ್ಕಳಿಗೆ? ಮಕ್ಕಳ ಭವಿಷ್ಯ ಏನು? ನಿನ್ನ ಮಕ್ಕಳನ್ನ ಸ್ಕೂಲಲ್ಲಿ ಏನಂತ ಕರೀತಾರೆ ಗೊತ್ತೇನೋ ನಿನಗೆ? ಗೊತ್ತಾ? ಎಷ್ಟು ಅಪ್ಪ ಅಮ್ಮನ ವಯಸ್ಸು? ಆಯ್ತಣ್ಣ, ಅವ್ರಿಗೊಂದು 60-65 ಆಗಿದೆ. ಹ್ಞೂ, ಈ ವಯಸ್ಸಲ್ಲಿ ನೀನು ಈ ಕೆಲಸ ಮಾಡಿರೋದಕ್ಕೆ ಈಗ ನಿಮ್ಮ ಅಪ್ಪ ಅಮ್ಮ ಕಣ್ಣೀರು ಹಾಕ್ಬೇಕಾ? ಹೆಂಡ್ತಿಗೆ ಎಷ್ಟು ವಯಸ್ಸು? ಅವರು ಚಿಕ್ಕೋರಣ್ಣ, ಒಂದು 30 ವರ್ಷ. ಹ್ಞೂ, ಇದೆಲ್ಲ ಮಾಡಿಕೊಂಡು ನೀವು ಮಾಡಿರೋ ಕೆಲಸಕ್ಕೆ ಇಡೀ ಫ್ಯಾಮಿಲಿಗೆ ಪನಿಷ್ಮೆಂಟ್ ಕೊಡ್ತಾ ಇದ್ದೀರಾ ನೀವು. ಹೇಳ್ಬಿಡು, ಇದರಲ್ಲಿ ಏನಿದೆ, ಏನು ನಡೆದಿದೆಯೋ ಅದನ್ನು ಹೇಳಪ್ಪ ಸಾಕು. ನೀನೇನೋ ಬಚಾವ್ ಆಗಬೇಕು ಅಂತೇನೋ ಹೇಳಿಕೆ ಬೇಡ ನಮಗಿಲ್ಲಿ. ಏನು ನಡೆದಿದೆಯೋ ಅದನ್ನು ಮಾತಾಡು ಅಂತಾರೆ. ಯಾರು ಮಾಡಿದ್ದು? A1, A2ನ, A3ನ, ಯಾರಿಂದ ಶುರುವಾಗಿದ್ದು? ಸರ್ ನಾನೆಲ್ಲ ಹೇಳ್ಬಿಡ್ತೀನಿ, ನಾನು ಬಿಟ್ಬಿಡ್ತೀರಾ ನೀವು? ಆಯ್ತು ಕಣ, ಬಿಟ್ಬಿಡ್ತೀವಿ, ಹೇಳು, ಕಮಾನ್. ಹಿಂಗೆ ನಡೀತು ಸರ್, ಇದಕ್ಕೂ ನಮಗೂ ಸಂಬಂಧ ಇಲ್ಲ. ನಾನು ಒಂದೆರಡು ಡೇಟ್ ಹೊಡೆದೆ ಸರ್ ಅಷ್ಟೇ, ಸಾಯಿಸಿಲ್ಲ ನಾನು, ಈ ಮನುಷ್ಯ ಕಾರಣ, ಈ ಮಹಿಳೆ ಕಾರಣ ಅಂತ ಹೇಳಿಬಿಡ್ತಾರೆ. ಅಂದರೆ ನಿಮ್ಗೇನಾಗುತ್ತೆ, ಸೈಕಾಲಜಿಕಲಿ ಅವನು ಬ್ಲಾಕ್ ಆಗ್ತಾ ಹೋಗ್ತಿರ್ತಾನೆ. ಅವನಿಗೆ ಒಂದು ಆಸರೆ ಬೇಕಾಗ್ತಾ ಇರುತ್ತೆ, ಒಂದು ದಾರಿ ಬೇಕಾಗ್ತಾ ಇರ್ತದೆ ಅವನಿಗೆ. ಒದ್ದಾಡ್ತಾ ಇರ್ತಾನೆ ಅವನು, ಎಲ್ಲಿಂದ ಹೋಗಲಿ, ಎಲ್ಲಿಂದ ಹೋಗಲಿ, ನಾನು ಏನು ಮಾಡಿ ಆಚೆ ಬರಲಿ, ನನಗೇನಪ್ಪ ಇದರಿಂದ, ಹೌದಪ್ಪ ಇದ್ವಿ, ಅಣ್ಣ ಬಾಸು ಅಂದ್ಕೊಂಡು ಅಭಿಮಾನಕ್ಕೋ ಏನೋ ಇದ್ವಿ, ಓಡಾಡಿದ್ದೀವಿ, ಟ್ರಿಪ್ ಮಾಡಿದ್ದೀವಿ, ಊಟ ಮಾಡಿದ್ದೀವಿ, ಪಾರ್ಟಿ ಮಾಡಿದ್ದೀವಿ, ಜೀಪಲ್ಲಿ ತಿರುಗಾಡಿದ್ದೀವಿ, ಬೈಕಲ್ಲಿ ಓಡಾಡಿದ್ದೀವಿ, ಎಲ್ಲೆಲ್ಲೋ ಓಡಾಡಿದ್ದೀವಿ ನಾವು, ಖುಷಿಯಿಂದ ಎಂಜಾಯ್ ಮಾಡಿದ್ದೀವಿ ಮೂವಿ ಬಂದಾಗ, ಫೈನ್. ಇದ್ರ ಆಚೆಗೆ ಇನ್ನು ಮುಂದಿನ ಭವಿಷ್ಯ ಎಂಜಾಯ್ಮೆಂಟೇ ಲೈಫ್ ಅಲ್ವಲ್ಲ? ಲೈಫಲ್ಲಿ ಎಂಜಾಯ್ಮೆಂಟ್ ಇರಬೇಕು, ಎಂಜಾಯ್ಮೆಂಟ್ನೇ ಲೈಫ್ ಮಾಡ್ಕೊಂಬಿಟ್ರೆ ಇದೊಂದು ಭಾಗ ಆಯಿತು, ಮಾಡ್ಕೊಳ್ಳಿ, ನಿಮ್ಮ ಖರ್ಚು ನಿಮ್ಮ ದುಡ್ಡು. ಒಬ್ಬ ಮನುಷ್ಯನ ಸಾವಿದೆಯಲ್ಲ, ಸಾವಲ್ಲೂ ವಿಕೃತಿ, ಸಾವಲ್ಲೂ ಆನಂದ, ಸಾವನ್ನು ಎಂಜಾಯ್ ಮಾಡ್ಬೋದೇನ್ರಿ ನಾವು? ನಮಗೆ ಗೊತ್ತಿರಲ್ಲ ರೀ ಇದು. ಸಾವನ್ನು ಎಂಜಾಯ್ ಮಾಡಬಹುದಾ? ಅಭಿಮಾನ ಇಟ್ಕೊಳ್ಳಿ, ಯಾರ ತಕರಾರು ಇಲ್ಲ. ಎಷ್ಟು ಕೋಟಿ ಕೊಟ್ಟರು ಅಭಿಮಾನವನ್ನು ಕೊಂಡ್ಕೊಳ್ಳೋಕ್ಕಾಗಲ್ಲ ಈ ಜಗತ್ತಲ್ಲಿ. ಎಷ್ಟೇ ಕೋಟಿ ಕೊಟ್ಬಿಡಿ, ಇವ್ರಿಗೆ ನೀನು ಅಭಿಮಾನಿಯಾಗು ಅಂತ ಹೇಳಿದ್ರೆ ಆ ಅಭಿಮಾನ ಹೃದಯಾಂತರಾಳದಿಂದ ಬರಲ್ಲ, ಹಣದ ಆಸೆಗೆ ಬರಬಹುದೇನೋ, ಉಳ್ಕೊಳ್ಳಲ್ಲ ಅದು. ಇಲ್ಲಿ ಪ್ರಶ್ನೆ ಏನು ಬರ್ತಾ ಇದೆ ಅಂತ ಹೇಳಿದ್ರೆ, ಈ ಥರ ಏನು ಮಾಡ್ತಾರೆ ನಿಮ್ಮನ್ನು, ನಿಮ್ಮ ಮುಂದಿನ ದಾರಿ ಏನರಪ್ಪ ಅಂತ ಕೇಳ್ಬಿಡ್ತಾರೆ. ಪೊಲೀಸೇ ಕೇಳ್ತಾರೆ, ಏನೋ ನಿನ್ನ ಮುಂದಿನ ಜೀವನ ಹೇಳಪ್ಪ ನನಗೆ, ಆಯ್ತಪ್ಪ ಈ ಕೇಸ್ ಏನೋ ಆಗ್ಲಿ ಕಣೋ, ನಿನ್ನ ಮುಂದಿನ ಲೈಫ್ ಏನೋ. ಸಪೋಸ್ ಒಂದು 5 ವರ್ಷ ಒಳಗಡೆ ಹೋದೆ, ಈ 5 ವರ್ಷಗಳ ಕಾಲ ಈ ಮಕ್ಕಳಿಗೆ ಅಪ್ಪ ಅಮ್ಮ, ಹೆಂಡತಿ ಗಂಡ, ತಂದೆ ತಾಯಿಗೆ ಮಗ, ಈ ರೋಲ್ ತುಂಬೋರು ಯಾರಪ್ಪ ನಿನ್ನ ಜೀವನದಲ್ಲಿ ಹೇಳಪ್ಪ ಅಂತಾರೆ. ಸ್ಕೂಲು, ದುಡ್ಡು ಸಂಪಾದನೆ ಮಾಡೋರು ಯಾರು ಮನೆಯಲ್ಲಿ? ನಿಮ್ಮ ಹೆಂಡತಿ ಕೆಲ್ಸಕ್ಕೆ ಹೋಗ್ಬೇಕೇನೋ? ನಿಮ್ಮ ವಯಸ್ಸಾಗಿರೋ 70 ವರ್ಷದಪ್ಪ ಕೆಲ್ಸಕ್ಕೆ ಹೋಗ್ಬೇಕೇನೋ? ಹೇಳೋ ಬಾಯಿ ಬಿಡೋ ಅಂತಾರೆ, ಬಿಟ್ಬಿಡ್ತಾರೆ ಬಾಯಿ. ಅದೇ ಈ ಕೇಸಲ್ಲಿ ಆಗ್ತಾ ಇರೋದು, ಈ ಕೇಸಲ್ಲಿ ನಡೀತಿರೋದೇ ಅದು. ಹಾಗಂಥೇಳಿ ಸುಮ್ಮನೆ ಅವ್ರನ್ನೇ ಲಾಕ್ ಮಾಡಬೇಕು, ಆ ಮನುಷ್ಯನೇ ನೀನು ಆರೋಪಿ ಮಾಡಬೇಕು, ಆ ಮನುಷ್ಯನೇ ಕೊಲೆಗಾರ ಅಂತ ಹೇಳಬೇಕು, ಹಾಗಲ್ಲ.
ಯಾಕಂತ ಹೇಳಿದ್ರೆ ಅವನು ಹೇಳುವ ಹೇಳಿಕೆಗಳಿಗೂ ಸಾಂದರ್ಭಿಕ ಸಾಕ್ಷಿಗಳಿಗೂ ಕೊರಾಬರೇಟಿವ್ ಎವಿಡೆನ್ಸ್ಗಳಿಗೂ ಮ್ಯಾಚ್ ಆಗಬೇಕು. ಸುಮ್ಮನೆ ಕಥೆ ಬಿಟ್ಬಿಟ್ಟು ಒಬ್ಬನ ಸಿಕ್ಕಾಕ್ಸ್ಬೇಕು ಅಂದರೆ ನಡೆಯಲ್ಲ ಅದು. ಆದರೆ ಮುಂದೆ ಕೋರ್ಟ್ನಲ್ಲಿ ಆರೋಪಿಗಳು ಉಲ್ಟಾ ಹೊಡಿಬಹುದು. ಈಗೇನೋ ಹೇಳ್ಬಿಡ್ತಾರೆ, ಕಷ್ಟದಲ್ಲಿದ್ದಾರೆ, ಸ್ವಲ್ಪ ಆಚೆ ಬಿಟ್ಬಿಡ್ಲಿ ನನ್ನ, ನನಗೆ ಸ್ವಲ್ಪ ರೆಕ್ಕೆ ಪುಕ್ಕ ಎಲ್ಲ ಬಲ್ತು ಬಿಡುತ್ತೆ, ನನ್ನ ಶಕ್ತಿ ಆಗ್ಬಿಡುತ್ತೆ ನನಗೆ ಅಂತ ಅಂದ್ಕೊಂಡಿರಬಹುದು. ಅದಕ್ಕೇನು ಮಾಡ್ತಿದ್ದಾರೆ ಪೊಲೀಸರು, they are not in hurry, ತುಂಬ ರಶ್ ಆಗ್ತಿಲ್ಲ ಅವರು, ಆರಾಮಾಗೇ ಇದ್ದಾರೆ. ಆದರೆ ಇನ್ಯಾವತ್ತೋ ಉಲ್ಟಾ ಹೊಡೆಯೋ ಬದಲು ಈಗಲೇ ನ್ಯಾಯಾಧೀಶರ ಮುಂದೆ ನಿಲ್ಲಿಸ್ಬಿಡೋಣ, ಹೇಳಿಕೆ ಕೊಡಿಸ್ಬಿಡೋಣ ಅಂತ. ಯಾಕಂತ ಹೇಳಿದ್ರೆ ನ್ಯಾಯಾಧೀಶರು ಕೇಳ್ತಾರೆ, ಏನಪ್ಪ ನಿಂಗೆ ಹೊಡೆದ್ರೇನೋ, ಬಡದ್ರೇನಪ್ಪ ನಿನಗೆ, ಬಾರಿಸಿದ್ರಾ, ಟಾರ್ಚರ್ ಮಾಡಿದ್ರ ನಿನಗೆ, ಹಿಂಗೆ ಸ್ಟೇಟ್ಮೆಂಟ್ ಕೊಡು ಅಂತ ಕೇಳ್ತಾರೆ. ಇಲ್ಲ ಬುದ್ಧಿ, ಇಲ್ಲ ಸ್ವಾಮಿ. ಬೇಕಾದ್ರೆ ಅವ್ನು ಹೇಳ್ಬೋದು, ಹೌದು ಸ್ವಾಮಿ ನನಗೆ ಬಹಳ ಬಹಳ ಹಿಂಸೆ ಮಾಡಿಬಿಟ್ರು, ಅವ್ರು ಹೇಳಿದ್ರು ಅಂತ ನಾನು ಸ್ಟೇಟ್ಮೆಂಟ್ ಕೊಟ್ಬಿಟ್ಟೆ, ಬೇಕಾದ್ರೆ ಅವ್ನು ಹೇಳ್ಬಹುದು, he is free, ಅವನದಕ್ಕೆ ಮುಕ್ತ. ಆದರೆ ಅದಕ್ಕೇನು ಮಾಡ್ತಾರೆ ಇವರು, ಈ ಟೈಮಲ್ಲಿ ನ್ಯಾಯಾಧೀಶರ ಮುಂದೆ ನಿಲ್ಲಿಸ್ಬಿಡ್ತಾರೆ. ಚೆಕ್ ಮಾಡಬೇಕಲ್ಲ ಅವರು, ಅಥವಾ ಅವ್ರಿಗೆ ಅವನೇನು ಒಪ್ಕೊಂಡಿದ್ದಾನೆ ಅದನ್ನು ಅಲ್ಲಿ ಕನ್ವೆ ಮಾಡಬೇಕಲ್ಲ ಕೋರ್ಟ್ನ ಮುಂದೆ, ಜಡ್ಜ್ನ ಮುಂದೆ, ಅದಕ್ಕಲ್ಲಿ ಬಿಟ್ಟುಬಿಡ್ತಾರೆ. ಸೊ ಹಾಗಾಗಿ ಈ ಕೇಸಲ್ಲಿ ಏನಾಗಿದೆ, 4 ಜನ ಒಪ್ಕೊಂಡಿದ್ರು, ಮತ್ತು 4 ಜನ ರೆಡಿಯಾದರು. ಹಾಸ್ಟೈಲ್, ನಾನು ಒಪ್ಕೊಳ್ತಾ ಇದ್ದೀನಿ ಸ್ವಾಮಿ, ಇದರಲ್ಲಿ ಮಾಫಿ ಸಾಕ್ಷಿನೂ ಇರಬಹುದು, ನಿನಗೆ ಶಿಕ್ಷೆ ಕಡಿಮೆ ಆಗುತ್ತೆ ಕಣೋ, ಈ ಕೇಸಲ್ಲಿ ಏನು ನಡೀತು ಅಂತ ನೀನು ಹೇಳಿಬಿಟ್ರೆ ಶಿಕ್ಷೆ ಆದರೂ ಕಡಿಮೆ ಆಗಬಹುದು, ಅಥವಾ ನಿನ್ನ ಇಡೀ ಈ ಕೆಲಸದಲ್ಲಿ ಮಾಫಿ ಕೂಡ ಆಗಬಹುದು. ನೀನು ಯಾಕೆ ಒದ್ದಾಡ್ತಾ ಇದೀಯಾ? ಕಾರಲ್ಲಿ ಕರ್ಕೊಂಬಂದು ಬಿಟ್ಬಿಟ್ರೆ ನೀನು ದೊಡ್ಡ ಅಪರಾಧಿ ಏನೋ ಇದರಲ್ಲಿ. ಸರಿಯಪ್ಪ, ಅಲ್ಲಿ ಬಂದಾಗ ಅಲ್ಲಿ ಒಂದು 4-5 ಜನ ಹೊಡಿತಾ ಇದ್ರು, ಇನ್ನೊಂದು 6 ಜನ ನೋಡ್ತಾ ಇದ್ರಿ ನೀವು, ಎಲ್ಲರೂ ಹೊಡೆದು ಬಿಟ್ರೇನೋ ನೀವು? ಇಲ್ಲ ಸ್ವಾಮಿ, ನಾವು ಹೊಡಿಲಿಲ್ಲ. ಹಾಂ, ಮತ್ತೆ ನೀನು ಕೊಲೆಗಾರ ಯಾಕೋ ಆಗ್ತೀಯ ಕೇಸಲ್ಲಿ? ಹೇಳೋ, ಬಾಯ್ ಬಿಡೋ, ಫ್ಯಾಮಿಲಿ ಕಾಣಿಸ್ತಿಲ್ವ? ಏನೋ ಮಗು ಹೆಸರೇನೋ ನಿಂದು? ಏನು ನಿನ್ನ ಮಗು ಹೆಸರು? ಮಗಳ ಹೆಸರೇನೋ ನಿಂದು? ಅಪ್ಪ ಅಮ್ಮ ಏನೋ ಮಾಡ್ತಾರೆ? ಅಣ್ಣ ನಾನು ಕೇಬಲ್ ಸುತ್ತಾ ಇದ್ದೀನಿ ಅಣ್ಣ, ಕೇಬಲ್ ಕೆಲಸ ಮಾಡ್ಕೊಂಡಿದ್ದೀನಿ. ದರ್ಶನ್ ಸರ್ ಮನೆ ಹತ್ರನೇ ಅಣ್ಣ, ಏನೋ ಸಣ್ಣ ಪುಟ್ಟ ಕೆಲಸ ಮತ್ತೆ ಏನು ಕರೋಡ್ಪತಿ ಮೊಮ್ಮಗನ ನೀನು? ನಿನ್ನ ಫ್ಯಾಮಿಲಿ ಯಾವ ಥರ ಬೀದಿಗೆ ಬೀಳ್ತಾರೆ ಗೊತ್ತೇನೋ ನಿನಗೆ? ನಿಜ ಹೇಳು, ನೀನೇನು ಮಾಡಿದೆ, ಬೇರೆಯವ್ರು ಏನು ಮಾಡಿದ್ರು? ಸರ್ ನಾನು ಇಷ್ಟೇ ಮಾಡಿದ್ದು, ಬೇರೆಯವ್ರು ಇಷ್ಟು ಮಾಡಿದ್ರು ಸರ್, ನಾನು ಬಿಟ್ಬಿಡಿ. This is the statement. ಈ ಸ್ಟೇಟ್ಮೆಂಟು ಪೊಲೀಸ್ ಕಸ್ಟಡಿಲಿದ್ದಾಗ ಅವರು ಬರ್ಕೊಡ್ತಾರೋ, ಇವನು ಸೈನ್ ಹಾಕ್ತಾನೋ ಅದಕ್ಕೆ ಮಹತ್ವ ಅಲ್ಲ. ನ್ಯಾಯಾಧೀಶರ ಮುಂದೆ ನಿಲ್ಲಿಸ್ತಾರಲ್ಲ, ಅಲ್ಲಿದೆ ವಿಷಯ. ಅದು ದಾಖಲಾಗ್ಬಿಡುತ್ತದು, ದಾಖಲಾಗುತ್ತೆ. ಮತ್ತು ಪೊಲೀಸ್ ಕೆಲಸ ಅಷ್ಟೇನಾ? ಯಾರೋ 4 ಜನ ಹಿಡ್ಕೊಬಂದ್ಬಿಟ್ಟು ಆ ಸ್ಟೇಟ್ಮೆಂಟ್ ಅವ್ರು ನ್ಯಾಯಾಧೀಶರ ಮುಂದೆ ಹೇಳಿಸ್ಬಿಟ್ರೆ ಮುಗಿದೋಯ್ತಾ? ಆರೋಪಿ ಪರ ವಕೀಲರು ಬಿಟ್ಟುಬಿಡ್ತಾರಾ? ಬಿಡಲ್ಲ. ಅವನೇನು ಹೇಳಿರ್ತಾನೋ ಅದಕ್ಕೆ ಪೂರಕವಾಗಿ ಸಾಕ್ಷಿಗಳ ಸಂಗ್ರಹ ಮಾಡ್ತಾರೆ. ಆ ಸಾಕ್ಷಿ ಸಂಗ್ರಹ ಇಟ್ಕೊಂಡು ಚಾರ್ಜ್ ಶೀಟ್ ಬರೀತಾರೆ, ಆರೋಪ ಪಟ್ಟಿ ದಾಖಲಿಸ್ತಾರೆ. ಹೀಗೀಗಾಯಿತು ಹೀಗೀಗಾಯಿತು ಅಂತೇಳಿ ಪ್ರತಿಯೊಂದು ಇನ್ಸಿಡೆಂಟು ಒಂದು ಕಡೆ ಕಲೆ ಹಾಕ್ಕೊಂಡು ಕೂತ್ಕೋತಾರೆ. ಒಬ್ಬರು ರೈಟರು ಕೂತ್ಕೋತಾರೆ, ಐವ ಕೂತ್ಕೋತಾರೆ ಅಲ್ಲಿ, ಬರೀರಿ ಹಿಂಗೆ ತೊಗೊಳ್ರಿ ಹಿಂಗೆ ತೊಗೊಳ್ಳಿ ಹಿಂಗೆ ತೊಗೊಳ್ಳಿ ಅಂತ ಹೇಳಿ ಪ್ರತಿಯೊಂದು ಬರೆದಿದ್ದಕ್ಕೂ ಇಷ್ಟು ಜನ 8 ಜನ ಬೇರೆ ಬೇರೆ ಕೊಟ್ಟಿರ್ತಾರಲ್ಲ ಹೇಳಿಕೆಗಳು, ಆ ಹೇಳಿಕೆ ಎಲ್ಲವರು ತಾಳೆ ಹಾಕ್ತಾ ಬರ್ತಾರೆ. ಯಾರೋ ಇಬ್ಬರದಲ್ಲಿ ಮಿಸ್ ಆಗ್ತಾ ಇದೆ, ಇದ್ಯಾಕೋ ಲಿಂಕ್ ಆಗ್ತಿಲ್ಲ ಅಂದಾಗ ಇನ್ನಿಬ್ಬರದ್ದು ಮ್ಯಾಚ್ ಮಾಡ್ತಾರೆ. ಒಬ್ಬ ಹೇಳಿರ್ತಾನೆ ಸರ್ ಅನಿಲ ಹೊಡೆದಿದ್ದ, ಸರ್ ಅನು ಹೊಡೆದಿದ್ದ, ಇನ್ನೊಬ್ಬ ಹೇಳ್ತಾನೆ ಸರ್ ಪವನ್ ಹೊಡೆದಿದ್ದ, ಇನ್ನೊಬ್ಬ ಹೇಳ್ತಾನೆ ಸರ್ ದೀಪಕ್ ಹೊಡೆದಿದ್ದ ಅಂತಾರೆ. ಇನ್ನಾಲ್ಕು ಜನ ಕೇಳಿದಾಗ ಸರ್ ದೀಪಕ್ ಸುಮ್ಮನೆ ನಿಂತಿದ್ದ ಅಂತ ಹೇಳ್ತಾನೊಬ್ಬ.
ದೀಪಕ್ ತೇನು ತಪ್ಪಿಲ್ಲ ಸರ್ ಅಂತಾನೆ. ಇನ್ನಾರೋ ಪ್ರವೀಣ, ನಾನು ಸುಮ್ಮನೆ ಉದಾಹರಣೆಗೆ ಹೇಳ್ತಾ ಇದ್ದೀನಿ. ಎಲ್ಲವನ್ನು ಕರೆಕ್ಟಾಗಿ ಮಾಡಿದಾಗ 4 ಜನರ ಮೇಲೋ 5 ಜನರ ಮೇಲೋ ಬಲವಾಗಿ ಕೂತ್ಕೊಳ್ಳುತ್ತದು. ಕರೆಕ್ಟಾಗಿ ಅದನ್ನು ಮ್ಯಾಚ್ ಮಾಡ್ಕೊಳ್ತಾರೆ. ಇಷ್ಟು ಜನ ಅವಾಗ ಅವ್ರನ್ನ ಕೂರಿಸ್ಕೊಂಡು ಕರೀತಾರೆ, ನಿಮ್ಮಲ್ಲಿ ಇಷ್ಟು ಜನ ಹೇಳ್ತಿದ್ರಲ್ವ ಏನರೋ ಕತೆ ಅಂತ. ನಿಜ ಹೇಳಲೇಬೇಕು ಅವರು. ಇದು ಈ ತನಿಖೆ ಮಾಡ್ತಕ್ಕಂಥ ಸ್ಟೈಲ್ ಇದು. ಇದರಲ್ಲಿ ಸೈಕಾಲಜಿನೂ ಇರುತ್ತೆ, ಕ್ರಿಮಿನಾಲಜಿ ಕೂಡ ಇರುತ್ತೆ, ಜುಡಿಷಿಯಲ್ ಸಿಸ್ಟಮ್ ಕೂಡ ಎಂಟ್ರಿ ಆಗುತ್ತೆ.